ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಅತೀ ಸುಲಭವಾಗಿ ಮಾಡುವಂತಹ ಹಾಲಿನ ವಡೆಯನ್ನು ನಾನು ನಿಮಗೆ ತೋರಿಸ್ಕೊಡ್ತೇನೆ. ಗೋಧಿ ಹಿಟ್ಟು ಹಾಲು ಬಳಸಿ ಮಾಡುವಂಥದ್ದು ಬಹಳ ಸುಲಭ. ಹಾಗೆ ಈ ಚಾನಲನ್ನು ಲೈಕ್ ಮಾಡ್ಕೋರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಹೇಳಿ. ಇದು ಮಾಡೋದು ಕೂಡ ತುಂಬಾ ತುಂಬ ಸರಳವಾಗಿರುವಂಥದ್ದು ಮತ್ತು 10 ನಿಮಿಷದಲ್ಲಿ ರೆಡಿ ಮಾಡಬಹುದು. ಇದು ನೋಡಿ ಇಷ್ಟೊಂದು ನಾನು ಮಾಡಿದ್ದೇನೆ. ಇದಕ್ಕೆ ಏನೇನು ಬೇಕು ಅಂತ ನಾನು ಈಗ ನಿಮಗೆ ಹೇಳಿಕೊಡ್ತೇನೆ. ಹಾಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡಿ ನಾನು 1 ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೇನೆ. ಹಾಗೆ ಸ್ವಲ್ಪ ಉಪ್ಪು, ನಾನು ಜೊತೆಗೆ ಕೊಬ್ಬರಿ ಚಟ್ನಿಯನ್ನು ಮಾಡ್ಕೊಳ್ತೇನಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಸ್ವಲ್ಪ ಚಿರೋಟಿ ರವೆ. ಈಗ ನಾನು ಶುಂಠಿ ಮತ್ತು ಹಸಿಮೆಣಸಿನಕಾಯಿ ಜಜ್ಜಿರುವಂಥದ್ದನ್ನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಬಣ್ಣಕ್ಕೂ ಹಾಗೂ ರುಚಿಗೂ ಬೇಕಾಗುವಷ್ಟು ಸ್ವಲ್ಪ ಸಕ್ಕರೆ. ಈಗ ಇದಕ್ಕೆ ನಾನು ಮನೆಯಲ್ಲಿ ನೀರು ಬಳಸ್ತಾ ಇಲ್ಲ, ಹಾಲಷ್ಟೇ ಬಳಸ್ತಾ ಇರೋದು. ನೋಡಿ ಹಾಲು ಹಾಕ್ಕೊಂಡು ಚೆನ್ನಾಗಿ ನಾನು ಕಲಸ್ಕೊಳ್ತಾ ಇದ್ದೇನೆ. ಕೈಯಲ್ಲಿ ಕಲಿಸ್ಕೊಳ್ಬಹುದು, ಆದರೆ ನನಗೆ ಸ್ವಲ್ಪ ಕೈ ನೋವಾಗಿದ್ದ ಕಾರಣ ನಾನು ಕೈಯಲ್ಲಿ ಕಲಿಸ್ಕೊಳ್ತಾ ಇಲ್ಲ. ನೀವು ಕೈಯಲ್ಲಾದ್ರೂ ಕಲಿಸ್ಕೊಳ್ಬಹುದು. ಉಳಿದಷ್ಟು ಹಾಲು ಹಾಕಿ ನಾನು ಚೆನ್ನಾಗಿ ಕಲಿಸ್ಕೊಂಡೆ. ನೋಡಿ ಇದು ಕೇವಲ 10ರಿಂದ 15 ನಿಮಿಷದಲ್ಲಿ ಆಗುವಂತಹ ನಾಷ್ಟ. ಯಾರು ಬೇಕಾದರೂ ಮಾಡಬಹುದು ಮತ್ತು ತುಂಬ ಸುಲಭವಾಗಿರ್ತದೆ. ನೋಡಿ ಇದು ನಾನು ದೋಸೆ ಹಿಟ್ಟು ಹದಕ್ಕೆ ತೊಗೊಂಡಿದ್ದೇನೆ. ನೋಡಿ ಹೌದಾ, ನೋಡಿ ಈ ಹದ ಇದ್ದರೆ ಸಾಕು. ನಾನು ಸೈಡಲ್ಲಿ ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೇನೆ. ನೋಡಿ ಎಣ್ಣೆ ಸಣ್ಣ ಉರಿಯಲ್ಲಿರಲಿ. ಈಗ ನೀವು ಒಂದೊಂದು ಸ್ಪೂನು ಹಾಕ್ಕೊಳ್ರಿ ಸಾಕು. ಒಂದೊಂದು ಚಮಚ ಅಂತೇವಲ್ಲ ನಾವು, ಸೌಟು, ನೀವೇನಂತೀರಾ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾ ಹೇಳ್ತಾ ಇರೋದು ಇದು. ಹಾಕ್ಕೊಂಡು ಸಣ್ಣ ಉರಿಯಲ್ಲೇ ನೀವು ಚೆನ್ನಾಗಿ ಬೇಯಿಸಬೇಕು. ಅದು ಚೆನ್ನಾಗಿ ಉಬ್ಬಿ ಬರ್ತದೆ, ನೀವೇನು ಮಾಡುವ ಅವಶ್ಯಕತೆ ಇಲ್ಲ. ನೋಡಿ ಹೌದಾ, ನೋಡಿ ಎಷ್ಟು ಚೆನ್ನಾಗಿ ನೀರಲ್ಲಿ ಗುಳ್ಳೆ ಉಬ್ಬಿ ಬರ್ತದಲ್ಲ ಅಷ್ಟು ಚೆನ್ನಾಗಿ ಉಬ್ಬಿ ಬರ್ತದೆ. ಮತ್ತು ಇದರಲ್ಲಿ ಒಳಗಡೆ ಹಸಿ ಹಿಟ್ಟು ದಪ್ಪ ದಪ್ಪ ಏನೂ ಇರುವುದಿಲ್ಲ, ಅಷ್ಟು ಪೊಳ್ಳಾಗಿರ್ತದೆ. ಮತ್ತು ಮಕ್ಕಳು ವಯಸ್ಸಾದವರು ತಿನ್ನಲಿಕ್ಕೆ ತುಂಬ ಖುಷಿಯಾಗ್ತದೆ. ನೋಡಿ ಹೌದಾ, ಎಷ್ಟು ಚೆನ್ನಾಗಿ ಬಂದಿದೆ. ಇದು ತುಂಬ ಸುಲಭವಾಗಿ ಮಾಡುವಂತಹ ನಾಷ್ಟ. ಏನಾದರೂ ಮನೆಯಲ್ಲಿ ಸ್ವಲ್ಪ ಆರಾಮಿಲ್ಲ ಅಂತಂದರೆ ಬೇಗ ಬೇಗ ರೆಡಿ ಮಾಡಬಹುದು. ಮತ್ತು ಇದಕ್ಕೆ ಸಮಯ ತಾಳ್ಮೆ ಏನೂ ಬೇಡ, ಕಾಯಬೇಕು ನಾವು ಒಂದು 10 ನಿಮಿಷ 5 ನಿಮಿಷ ಅವೆಲ್ಲ ಏನೂ ಬೇಡ, ಬೇಗ ಬೇಗ ಮಾಡ್ಬೋದು. ಮತ್ತು ಚಪಾತಿ ಹಿಟ್ಟು ನಾದಿ ಚಪಾತಿ ಮಾಡಿ ತುಂಬ ಕಷ್ಟ ಆಗ್ತದೆ ಅಂಥವರಿಗೆ ಇದು ಸುಲಭವಾಗಿರುವಂಥದ್ದು.
ಆದರೆ ಡೀಪ್ ಫ್ರೈಯಲ್ಲಿ ಮಾಡಬೇಕು, ಅದೇ ಇಂಪಾರ್ಟೆಂಟ್ ಅಲ್ವಾ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ನೋಡಿ, ನಾನು ಇನ್ನೊಂದು ಸಲ ಹಾಕಿಬಿಟ್ಟು ನಿಮಗೆ ತೋರಿಸ್ಕೊಳ್ತಾ ಇದ್ದೇನೆ. ನೋಡಿ, ಈ ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ಈ ರೀತಿ ಹಾಕಬೇಕು. ಜೊತೆಗೆ ಎಲ್ಲನೂ ಒಟ್ಟಿಗೆ ಹಾಕಬಾರ್ದು, ಒಂದು ಸ್ವಲ್ಪ ಆದರೂ ಅದಕ್ಕೆ ಗ್ಯಾಪ್ ಕೊಡಬೇಕು. ಆ ರೀತಿ ಹಾಕ್ಕೊಂಡು ರೆಡಿ ಮಾಡೋದು ನೋಡಿರಿ, ಚಂದ ಮಾಡಿ ಬರ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನೋಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ಈ ಚಾನಲಿಗೆ ನೀಡಿ.